ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ರಾಜ್ಯದಲ್ಲಿ ನಡೆದ ಸಾಮಾಜಿಕ ಕ್ರಾಂತಿಯ ರೂವಾರಿ. ಸಾಮಾಜಿಕ ವ್ಯವಸ್ಥೆಯಲ್ಲಿ ಮನೆ ಮಾಡಿದ ಮೇಲು ಕೀಳು ಹಾಗೂ ಮೂಢನಂಬಿಕೆಗಳ ವಿರುದ್ಧ ಸೆಟೆದು ನಿಂತು ಎಲ್ಲರೂ ಒಂದೇ ಎಂದು ಸಂದೇಶ ಸಾರಿದ ಸಮಾಜ ಸುಧಾರಕ. ಸಂಸ್ಕೃತ ಭಾಷೆಯ ಬದಲಾಗಿ ಎಲ್ಲ ಜನರಿಗೂ ಅರ್ಥವಾಗೋ ರೀತಿಯಲ್ಲಿ ವಚನಗಳನ್ನು ರಚಿಸಿ ಈ ಮೂಲಕ ಸಮಾಜದಲ್ಲಿ ಆಚರಣೆಯಲ್ಲಿರುವ ಅನಿಷ್ಟ ಪದ್ಧತಿ ಹಾಗೂ ಜಾತೀಯತೆ ಹೋಗಲಾಡಿಸಲು ಟೊಂಕ ಕಟ್ಟಿ ನಿಂತಿದ್ದ ಶ್ರೇಷ್ಠ ದಾರ್ಶನಿಕ. ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಮಡಿವಾಳ ಮಾಚಯ್ಯ, ನೂಲಿನ ಚಂದಯ್ಯ ಮುಂತಾದ ಶಿವಶರಣರ ಕಾಲದಲ್ಲಿಯೇ ಜೀವಿಸಿದ್ದ ಜಗಜ್ಯೋತಿ ಬಸವಣ್ಣನವರ ಜನ್ಮದಿನವನ್ನ ಏಪ್ರಿಲ್ ಮೂವತ್ತರಂದು ಆಚರಿಸಲಾಗುತ್ತೆ. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆಯಲ್ಲಿ ನಾಳೆ ಬಸವ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಗ್ತಿದೆ. ಎಚ್ ಡಿ ಕೋಟೆ ತಾಲೂಕಿನ ಅಖಿಲ ಭಾರತ ವೀರಶೈವ ಮಹಾಸಭಾ ಮತ್ತು ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ನಾಳೆ ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿ ಹಾಗೂ ಬಸವ ಭವನ ಶಂಕುಸ್ಥಾಪನೆ ಹಮ್ಮಿಕೊಳ್ಳಲಾಗಿದೆ. ಇದಕ್ಕಾಗಿ ಸಕಲ ಸಿದ್ಧತೆ ಜೋರಾಗಿಯೇ ನಡೀತಾ ಇದೆ. ಪಟ್ಟಣದ ತುಂಬೆಲ್ಲ ಬಸವ ಜಯಂತಿಗೆ ಶುಭ ಕೋರುವ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸುವ ನಾಯಕರಿಗೆ ಸ್ವಾಗತ ಕೋರುವ ಫ್ಲೆಕ್ಸ್ಗಳು, ಬಂಟಿಂಗ್ಸ್ಗಳು ರಾರಾಜಿಸ್ತಿವೆ. ಇನ್ನು ಎಡೆಬಿಡದೆ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಜನರಿಗೆ ಯಾವುದೇ ರೀತಿಯ ತೊಂದರೆ ಸಮಸ್ಯೆ ಆಗದಂತೆ ಜರ್ಮನ್ ಮಾದರಿ ಟೆಂಟ್ ಹಾಕಲಾಗಿದೆ. ಬಸವ ಭವನದ ಬಳಿ ಸುಮಾರು ಮೂರು ಸಾವಿರ ಜನ ಕೂತ್ಕೊಳ್ಳಲು ಆಸನ ವ್ಯವಸ್ಥೆ ಮಾಡಲಾಗಿದೆ. ನಾಳೆ ಬೆಳಗ್ಗೆಯಿಂದಲೇ ಕಾರ್ಯಕ್ರಮ ಶುರುವಾಗಲಿದೆ. ಬೆಳಗ್ಗೆ ಏಳು ಗಂಟೆಗೆ ಧ್ವಜಾರೋಹಣವನ್ನ ಬೀಚನಹಳ್ಳಿಪುರ ಮಠದ ನಾಗೇಂದ್ರ ಸ್ವಾಮೀಜಿ ನೆರವೇರಿಸಲಿದ್ದಾರೆ. ಬಸವೇಶ್ವರರ ಪುತ್ಥಳಿ ಮೆರವಣಿಗೆಗೆ ಹಂಚಿಪುರ ಅಧ್ಯಕ್ಷರಾದ ಚನ್ನಬಸವ ಸ್ವಾಮೀಜಿ, ದಡದಹಳ್ಳಿ ಮಠದ ಷಡಕ್ಷರಿ ಸ್ವಾಮೀಜಿ ಚಾಲನೆ ನೀಡಲಿದ್ದಾರೆ. ಬಳಿಕ ಜೂನಿಯರ್ ಕಾಲೇಜಿಂದ ಬಸವ ಭವನದವರೆಗೆ ನಡೆಯುವ ಮೆರವಣಿಗೆಯಲ್ಲಿ ನಂದಿ ಧ್ವಜ, ವೀರಗಾಸೆ, ವೀರಭದ್ರ ನೃತ್ಯ, ಮಹಿಳಾ ಜಾನಪದ ನೃತ್ಯ, ನಗಾರಿ, ತಮಟೆ, ಬ್ಯಾಂಡ್ ಸೆಟ್, ಗಾಡಿಗೊಂಬೆ, ಡಿಜೆ ಸೌಂಡ್ ಇರಲಿದೆ ಅಂತ ತಾಲೂಕು ಘಟಕದ ಅಧ್ಯಕ್ಷ ಎಸ್ ರುದ್ರಪ್ಪ ಹೇಳಿದರು.
ಅಖಿಲ ಭಾರತ ವೀರಶೈವ ಸಭಾ ಹೆಗ್ಗಡದೇವನವಾಡ ಹೆಗ್ಗಡದೇವನವಾಡ ಘಟಕ ಶ್ರೀ ಬಸವೇಶ್ವರ ಜಯಂತಿ ಮಹೋತ್ಸವ ಇಪ್ಪತ್ತೇಳು ಆರು ಇಪ್ಪತ್ತೈದರಂದು ನಡೆಯಲಿದ್ದು, ಈ ಬೆಳಿಗ್ಗೆ ಏಳು ಗಂಟೆಯಿಂದ ಯೋ ಎಂಟು ಗಂಟೆಗೆ ಈ ಪ್ರೊಸೆಷನ್ ಸ್ಟಾರ್ಟ್ ಆಯ್ತದೆ. ಬಸವೇಶ್ವರ ಮೆರವಣಿಗೆ ಎಲ್ಲ ಕಲಾ ತಂಡಗಳು ಮತ್ತು ನಂದಿ ಕಂಬಗಳು ಎಲ್ಲ ಕಲಾ ತಂಡಗಳಿಗೆ ಮೆರವಣಿಗೆ ಬಂದು ಹನ್ನೊಂದು ಗಂಟೆಗೆ ಇದು ಸಭೆ ಸ್ಟಾರ್ಟ್ ಆಯ್ತದೆ. ಅದಲ್ಲದೆ ಸಭೆಗೆ ಮುಖ್ಯವಾಗಿ ಹೇಳಿ ಹೇಳಿ ಗೊತ್ತಲ್ಲ, ಮುಖ್ಯವಾಗಿ ಶಿವರಾತ್ರಿ ಸ್ವಾಮಿಗಳು ಮತ್ತು ಸಿದ್ಧಗಂಗಾ ಸ್ವಾಮಿಗಳು, ಕನಕಪುರ ಸ್ವಾಮಿಗಳು ಹಾಗೂ ನಮ್ಮ ತಾಲೂಕಿನ ಎಲ್ಲ ಮಠದ ಸ್ವಾಮಿಗಳು ಸಹ ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಈಶ್ವರ್ ಖಂಡ್ರೆಯವರು, ಎಂ ಬಿ ಪಾಟೀಲ್ರವರು ಮತ್ತು ಅವರು ಮತ್ತು ಹಲವು ಮುಖ್ಯ ಅತಿಥಿಗಳು ಸಹ ಆಗಮಿಸಲಿದ್ದಾರೆ. ಆಗಮಿಸಿ ಸಭೆಯನ್ನು ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿ ಎರಡು ಗಂಟೆಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಇದಕ್ಕೆ ಮಳೆಗಾಲ ಆಗೋದ್ರಿಂದ ಇಲ್ಲಿ ಜರ್ಮನಿ ಟೆಂಟ್ ಹಾಕಿದ್ರೆ ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಜನ ಕೂತ್ಕೊಳ್ಳೋ ಅಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಳೆಯಿಂದ ಯಾವುದೇ ಥರದ ತೊಂದರೆ ಆಗೋದಿಲ್ಲ, ಸಭೆ ಚೆನ್ನಾಗಿ ನಡೀತದೆ ಅದು ಅಂತ ಹೇಳಿ ನಾನು ತಾಲೂಕಿನ ಜನತೆಗೆ ಮನವಿ ಮಾಡ್ತಾ ಇದ್ದೀನಿ. ತಾವೆಲ್ಲ ಯಾವುದೇ ತೊಂದರೆ ಇಲ್ಲದೆ ಸಭೆ ನಡೀತದೆ, ಅದಕ್ಕೆಲ್ಲ ವ್ಯವಸ್ಥೆ ಆಗಿರ್ತದೆ. ದಯವಿಟ್ಟು ಎಲ್ಲ ಬಾಂಧವರು ಬಂದು ಸಹ ಬಂದು ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಸುತ್ತೂರು ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಲಿದ್ದು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಬಸವ ಭವನ ನಿರ್ಮಾಣದ ಭೂಮಿ ಪೂಜೆಯನ್ನ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಬೃಹತ್ ಹಾಗೂ ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ನೆರವೇರಿಸಲಿದ್ದಾರೆ ಅಂತ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಿವಿ ಬಸವರಾಜ್ ಹೇಳಿದರು.
ಈಗ ನಾವು ಇಪ್ಪತ್ತೇಳನೇ ತಾರೀಕು ನಮ್ಮ ಸುತ್ತೂರು ಶ್ರೀಗಳ ನಿಗದಿಯಂತೆ, ದಿನಾಂಕ ನಿಗದಿಯಂತೆ ಅವ್ರ ಟೈಮ್ ತಗೊಂಡು ನಾವು ಬಸವ ಜಯಂತಿ ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ದೀವಿ. ಈ ಬಸವ ಜಯಂತಿ ಕಾರ್ಯಕ್ರಮದ ನಾಳೆ ಏನಪ್ಪಾ ಅಂದ್ರೆ, ಮೊದಲನೇದು ನಮ್ಮದು ಗುದ್ಲಿ ಗುದ್ಲಿ ಪೂಜೆ ಬಿಲ್ಡಿಂಗ್ ಕನ್ನಡ ಹೌಸ್ದು, ಎರಡನೇದು ಬಸವ ಜಯಂತಿ ಕಾರ್ಯಕ್ರಮ, ಧಾರ್ಮಿಕ ಸಭೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಮುಖ್ಯ ಅತಿಥಿಗಳಾಗಿ ಮೈಸೂರು ಉಸ್ತುವಾರಿ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ವಿಶೇಷವಾಗಿ ಆಹ್ವಾನಿಸ್ತಾ ಇದ್ದಾರೆ. ಮತ್ತು ನಮ್ಮ ಅರಣ್ಯ ಸಚಿವರಂತ ಈಶ್ವರ್ ಖಂಡ್ರೆ ಅವರು ಸಹ ಬರ್ತಾ ಇದ್ದಾರೆ. ಮತ್ತು ಭಾರಿ ಆ, ಸಚಿವರಾದಂಥ ಇವರು ನಮ್ಮ ಕೈಗಾರಿಕೋದ್ಯಮಿಯಾದಂಥ ನಮ್ಮ ಎಂ ಬಿ ಪಾಟೀಲ್ ಅವರು ಸಹ ಬರ್ತಾ ಇದ್ದಾರೆ. ಹಾಗೆ ಅವ್ರ ಜೊತೆಲಿ ನಮ್ಮ ಜೊತೆ ಸಂಬಂಧಪಟ್ಟಂತ ಲೋಕಸಭಾ ಸದಸ್ಯರಾದಂಥ ನಮ್ಮ ಬೋಸ್ ಸುನೀಲ್ ಬೋಸ್ ಅವರು ಸಹ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಶ್ರೀಗಳಾದಂಥ ನಮ್ಮ ಸುತ್ತೂರು ಶ್ರೀಗಳವರು, ವೀರೇಂದ್ರ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಕನಕಪುರ ಸ್ವಾಮೀಜಿಯವರು, ಹಾಗೆ ನಮ್ಮ ಕ ಇದು ಇನ್ನೊಬ್ಬರು ನಮ್ಮ ಇವರು ಮಹಾತ್ಮ ಸ್ವಾಮಿಗಳವರು, ಹೀಗೆ ಎಲ್ಲಾ ಸ್ವಾಮೀಜಿಗಳು ಸಹ ನಮ್ಮ ಬರ್ತಾರೆ, ನಮ್ಮ ತಾಲೂಕಿನ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಏನಪ್ಪಾ ಅಂದ್ರೆ ಮೆರವಣಿಗೆ ನಾವು ಅಲ್ಲಿಂದ ಬರ್ತಾ ಇದ್ದೀವಿ. ಹೈಸ್ಕೂಲಿಂದ ಮೆರವಣಿಗೆ ಬಂದು ಮೇನ್ ರೋಡಲ್ಲಿ ಬಂದು ಅಲ್ಲಿಂದ ಬಂದು ಇಲ್ಲಿ ಹನ್ನೊಂದು ಗಂಟೆಗೆ ಸೇರಿ ಧಾರ್ಮಿಕ ಸಭೆಯನ್ನು ನಾವು ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಸ್ವಲ್ಪ ಮಳೆ ಅವರ ಹೇಳಂಗೆ ಹೆಚ್ಚಿಗೆ ಆದ್ರಿಂದ ಜನಸಂಖ್ಯೆ ತೊಂದರೆ ಏನಿಲ್ಲ. ಜರ್ಮನಿ ಶಾಮಿಯಾನ ನಾವು ಹಾಕ್ಸಿದ್ರಿಂದ ಯಾವ ಸಮಸ್ಯೆ ಇಲ್ಲದೆ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೀತಾ ನಮ್ಮ ಕಾರ್ಯಕ್ರಮ ಅದ್ದೂರಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಬಾಂಧವರು, ಮುಖಂಡರುಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ವಿ ಸರ್.
ಒಂದು ಸೆಕೆಂಡ್ ಸರ್, ಪ್ರತಿ ಬಾರಿ ಸರ್ ಇನ್ನೊಂದು ಸರ್, ಪ್ರತಿ ಬಾರಿ ಬಸವ ಜಯಂತಿ ಆಚರಣೆ ಮಾಡ್ತಿದ್ದೀರಾ, ಈ ಬಾರಿ ಏನೋ ಸ್ಪೆಷಲ್ ಇದೆ ಸರ್ ಏನಾದರೂ?
ಇಲ್ಲ, ವಿಶೇಷ ಏನಿಲ್ಲ. ಪ್ರತಿ ಸಾರಿ ಬಸ್ ವರ್ಷ ವರ್ಷ ಬಸವ ಜಯಂತಿ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಈ ಸಾರಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಜಾಗದಲ್ಲಿ ಒಂದು ಕಟ್ಟಡವನ್ನ ಕಟ್ಟಬೇಕು ಅಂತ ಹೇಳಿದ್ರೆ ಗುದ್ದಲಿ ಪೂಜೆನ ವಿಶೇಷವಾಗಿ ಇಟ್ಕೊಂಡಿದೀವಿ. ಈ ಗುದ್ದಲಿ ಪೂಜೆ ಮಾಡೋದ್ರಿಂದ ನಮ್ಗೆ ಹೆಚ್ಚಿನ ರೀತಿಯಾದಂತ ನಮ್ಮ ಇವ್ರು ಗೆಸ್ಟ್ಗಳು ಬರ್ತಾ ಇರ್ತಾ ಇದ್ದಾರೆ ನಮಗೆ.
ಒಟ್ನಲ್ಲಿ ನಾಳೆ ನಡೆಯೋ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಯಾವುದೇ ಅಡಚಣೆ ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲಾಗಿದ್ದು, ಅಂದಾಜು ಐದು ಸಾವಿರಕ್ಕೂ ಅಧಿಕ ಜನ ಆಗಮಿಸುವ ನಿರೀಕ್ಷೆ ಇದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.